ಸೆಲೆಕ್ಷನ್ ಮಾಡಿರೋದು, ನಾವು ಯಾರು ಮಾಡಿಲ್ಲ.
ನಿಮ್ಮ ಅಂಗಡಿಗೆ ಬಂದ್ರೆ ಏನ್ ಆಫರ್ ಅಂತ ಹೇಳ.
ನಮ್ಮ ಅಂಗಡಿಗೆ ಬಂದ್ರೆ ವೇಸ್ಟೇಜ್ ಸ್ವಲ್ಪ ಕಡಿಮೆ.
ಚೆನ್ನಾಗೈತ ಮಗ್ನ? ಯಾರು ಮಾಡಿದ್ದು?
ಏ ಬಬ್ಲು, ಇದು ಒರಿಜಿನಲ್ ಡೂಪ್ಲಿಕೇಟ್ ಹೇಳಪ್ಪ.
ನಾನು ಇದು ನೋಡಿದ ತಕ್ಷಣ ಒರಿಜಿನಲ್ಲು ಯಾಕೋ ಮುಡ್ತಾ ಇದೆಯಾ ಅಂತ ಅಂದೆ.
ಹಲೋ, ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? Welcome back to my YouTube channel. So ಈ ವಿಡಿಯೋಲಿ ನಾನು ನಿಮಗೆ ಒಂದಷ್ಟು ನ್ಯೂ ಥಿಂಗ್ಸ್ನ ತೊಗೊಂಡಿದ್ದೀನಿ, ಅದೇನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಫ್ಯೂ ಡೇಸ್ ಬ್ಯಾಕಿಂದ ನಾನು ಅನ್ಕೊತಾ ಇದ್ದೆ, ನಮ್ಮ ಮನೇಲಿ ಯೂಶ್ವಲಿ ಒಂದು ಚೊಂಬಿದೆ, ಕಲ್ಚದ ಚೊಂಬು ಬೆಳ್ಳಿದು, ಅದಕ್ಕೆ ಒಂದು ತೆಂಗಿನಕಾಯಿ ಮತ್ತು ಎಲೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಹೋದೆ. 1 ಇಯರ್ ಬ್ಯಾಕ್ ನಾನು ತೊಗೋಬೇಕಾದ್ರೆ ಜಸ್ಟ್ 80 ರುಪೀಸ್ ಇತ್ತು ಗ್ರಾಮು ಬೆಳ್ಳಿ. ಇವಾಗ 320 ಆಗಿದೆ. ಯಪ್ಪಾ, ಏನು ಪ್ರೈಸ್ ಹೈಕ್ ಆಗ್ತಿದಲ್ಲ. ಆ್ಯಂಡ್ ಪ್ರೈಸ್ ಹೈಕ್ ಆದಾಗ ತೊಗೊಂಬಿಟ್ಟೆ. ಈಗ ಸ್ವಲ್ಪ ದಿವಸ ಆದಮೇಲೆ ಪ್ರೈಸ್ ಡೌನ್ ಆಯಿತಾ, ಫುಲ್ ಬೇಜಾರಾಯಿತು ನನಗೆ, ಅಯ್ಯಯ್ಯೋ ಇಷ್ಟೊಂದು ಕೊಟ್ಟು ತೊಗೊಂಬಿಟ್ನಲ್ಲ ಅಂತ. ಎನಿವೇಸ್, ತೊಗೊಂಡ್ಮೇಲೆ ರಿಗ್ರೆಟ್ ಮಾಡೋಕ್ಕೆ ಹೋಗಬಾರ್ದು. ನನಗಂತೂ ಬೆಳ್ಳಿ ಅಂದರೆ ತುಂಬಾ ಇಷ್ಟ. ಬೆಳ್ಳಿ ಪೂಜೆ ಸಾಮಾನು ಅಥವಾ ಪೂಜೆ ವಸ್ತುಗಳು ಅದನ್ನೆಲ್ಲ ತೊಗೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬೆಳ್ಳಿದ್ದು ತೆಂಗಿನಕಾಯಿ ತೊಗೊಂಡೆ. ಮತ್ತು ಅದಕ್ಕೆ ವೀಳ್ಯದೆಲೆ ತೊಗೊಳಕ್ಕೆ ಹೋದೆ, ಬಟ್ ನಂಗೆ ಅದಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಮಾವಿನ ಸೊಪ್ಪು ಥರ ತೊಗೊಂಡೆ.
ಇನ್ನು ಹಾಕ್ಲೇನಾ?
ನಮ್ದು ಬಂದ್ಬಿಟ್ಟಿದೆ.
ಪ್ರಮೋಷನ್ ಕೊಡು ನಿಮ್ಮ ಅಂಗಡಿದು. ನಿಮ್ಮ ಅಂಗಡಿ ಪ್ರಮೋಷನ್ ಕೊಡು.
ಪ್ರಮೋಷನ್ ನಮ್ದೇನು ಪ್ರಮೋಷನ್, ನಾವೇ ಪ್ರಮೋಷನ್ ಇಲ್ಲೇ ಇದ್ದೀವಿ.
ನೀನೇ ಪ್ರಮೋಷನ್ ಇದ್ಯಾ? ನಿಮ್ಮ ಅಂಗಡಿಗೆ ಬಂದ್ರೆ ಏನ್ ಆಫರ್ ಅಂತ ಹೇಳ.
ನಮ್ಮ ಅಂಗಡಿಗೆ ಬಂದ್ರೆ ವೇಸ್ಟೇಜ್ ಸ್ವಲ್ಪ ಕಡಿಮೆ.
ಯೂಶ್ವಲಿ ನಾವೇನೇ ಪರ್ಚೇಸ್ ಮಾಡಿದ್ರು ನಮ್ಮ ಮನೆ ಹತ್ರ ಒಂದು ಜ್ಯುವೆಲರಿ ಶಾಪ್ ಇದೆ, ಅವ್ರು ತುಂಬಾ ಪರಿಚಯ. ನಾನು ಲೈಕ್ ಲಿಟ್ರಲಿ ಚಿಕ್ಕ ವಯಸ್ಸಿಂದನೂ ನಾವು ಅಲ್ಲೇ ಪರ್ಚೇಸ್ ಮಾಡೋದು. ಎವ್ರಿ ವ್ಲಾಗ್ಸಲ್ಲೂ ಇದನ್ನೇ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಒಂಥರ ಟ್ರಸ್ಟ್ ವರ್ತಿ ಅಯ್ಯಪ್ಪ. ಸೊ ಹಾಗಾಗಿ ಅವ್ರ ಹತ್ರನೇ ಹೋಗೋದು ನಾವೇನೇ ತೊಗೋಬೇಕು, ಸಿಲ್ವರ್ ಅಥವಾ ಗೋಲ್ಡ್ ಅಂದರೆ we prefer there. ಕೆಲವೊಂದು ಸತಿ ಇವ್ರ ಹತ್ರ ಡಿಸೈನ್ಸ್ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ತೊಗೊತೀವಿ.
ತೋರ್ಸು ಬಾ. ಕಿವಿ ವಾಲೆ ತೋರ್ಸು ಬಾ. ಬಾ ಇಲ್ಲಿ.
ಆ ಕಡೆ ಕಿವಿ, ಆ ಕಡೆ ಕಿವಿ. ನೀವು ಹಿಂದಿನ ವ್ಲಾಗ್ಸಲ್ಲಿ ನೋಡಿದರೆ ಗೊತ್ತಿರುತ್ತೆ, ಅವನು ಆ್ಯಕ್ಚುಲಿ ರಿಂಗ್ ಹಾಕೊಂಡಿದ್ದ, ಅದು ಚುಚ್ಬಿಟ್ಟು ಹಾಕ್ಸಿದ್ವಿ. ಸೊ ಇನ್ನೇನು ಬೆಳೀತಾ ಇದ್ದಾನೆ, ಆಮೇಲೆ ಸ್ವಲ್ಪ ಕಳ್ಳರು ಕಾಟ ಯಾರೋ ಎಳ್ಗಿಳ್ಬಿಟ್ರೆ ಮಗು ಕಿವಿನ ಅಂದ್ಬಿಟ್ಟು ಹಾಗಾಗಿ ಸ್ಟಡ್ ಹಾಕ್ಸಿದ್ವಿ. ಆ್ಯಂಡ್ ತುಂಬಾ ಕ್ಯೂಟಾಗಿ ಕಾಣಿಸ್ತಾನೆ ಅದರಲ್ಲಿ. ತಗೋತೀನಿ. ಚೆನ್ನಾಗೈತ ಮಗ್ನ? ಯಾರು ಮಾಡಿದ್ದು? ಯಾರು ಮಾಡಿದ್ದು? ಯಾರೋ ಮಾಡಿದ್ದು?
And this was the next day. ತುಂಬ ದಿನದಿಂದ ಆಚೆ ಎಲ್ಲೂ ಹೋಗಿರಲಿಲ್ಲ. ಸೊ ಹಾಗಾಗಿ ಲುಲು ಮಾಲಲ್ಲಿ ಮಗುಗೆ ಪ್ಲೇ ಏರಿಯಾ ಇದೆಯಲ್ಲ, ಸೊ ಅಲ್ಲಿ ಅವ್ನ ಆಟ ಆಡ್ಸ್ಕೊಂಡು ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವ್ನು ಯೂಶ್ವಲಿ ಎಲ್ಲೂ ಹೋಗೋದೇ ಇಲ್ಲ, ಆಚೆ ಎಲ್ಲೂ ಕರ್ಕೊಂಡೇ ಹೋಗ್ತಾಯಿಲ್ಲ ನಾವು. ಹಾಗಾಗಿ ಅವನಿಗೂ ತುಂಬ ಬೋರ್ ಆಗ್ತಾ ಇರುತ್ತೆ ಮನೆಯಲ್ಲಿ ಅಂತ ಹೇಳಿ ಅವನ್ನ ಕರ್ಕೊಂಡು ಬಂದ್ವಿ ಆಚೆ. ಸೊ ಲುಲು ಮಾಲಲ್ಲಿ ಫಂಟ್ಯೂರಾ ಅಂತ ಇದೆ, ಅಲ್ಲಿ ಆಟಾಡೋದಕ್ಕೆ ಮಗುಗೆ ತುಂಬಾ ಇರುತ್ತೆ ಥಿಂಗ್ಸು ಅಂದ್ಕೊಂಡು ಬಂದ್ವಿ. ನಾವು ಅಂದ್ಕೊಂಡು ಬಂದ್ವಿ ನನ್ನ ಮಗನಿಗೆ ಬೋರ್ ಆಗ್ತಾ ಇರುತ್ತೆ, ಅವನಿಗೆ ಆಟ ಆಡ್ಸೋಣ ಅಂತ. ಬಟ್ ನಾನು ನನ್ನ ಗಂಡ ಎಷ್ಟು ಬೋರ್ ಹೊಡಿತಿತ್ತು ಅಂದರೆ ನಾವಿಬ್ಬರು ಕುತ್ಕೊಂಡು ಆಟ ಆಡೋಂಗೆ ಆಗೋಯ್ತು. ಅವನಿಗೆ ಆಟ ಆಡೋಕ್ಕೆ ಬಿಡ್ತಾ ಇಲ್ಲ, ಅವನ ಹೆಸ್ರು ಹೇಳ್ಕೊಂಡು ನಾವಿಬ್ಬರು ಚೆನ್ನಾಗಿ ಆಟ ಆಡ್ಕೊಂಡು ಬಂದ್ವಿ. ನನ್ನ ಮಗನಿಗೆ ಕಾರು, ಬೈಕ್ಸು ಇದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಅವನಿಗೆ. ಯಾವ ಥರ ಅಂದರೆ ಕಾರ್ ನೋಡಿದ್ರೆ ಸಾಕು, ಬೈಕ್ ನೋಡಿದ್ರೆ ಸಾಕು, ಮುಖದಲ್ಲಿ ಹಂಗೆ ಅರಳ್ಬಿಡುತ್ತೆ ನಗು. ಸೊ ಅದಕ್ಕೆ ಅವನ್ನ ಕರ್ಕೊಂಡು <laughs> ಬಂದಿದ್ದಿದ್ದು ನಾವಿಲ್ಲಿಗೆ. ಇಲ್ಲಂತೂ ತುಂಬಾ ಗೇಮ್ಸ್ ಇದೆ. ಅದರಲ್ಲೂ ನಾನು ನನ್ನ ಹಸ್ಬೆಂಡ್ ಸಖತ್ ಎಂಜಾಯ್ ಮಾಡಿದ್ವಿ ಇಲ್ಲಿ ಬಂದು ಇವನ್ನ ಕರ್ಕೊಂಡು ಬಂದು. ಯಾಕಂದರೆ ಎಲ್ಲ ದೊಡ್ಡೋರು ಆಡೋದೇ ತುಂಬ ಜಾಸ್ತಿ ಇದೆ ಆ್ಯಂಡ್ ಪುಟ್ಟ ಪುಟ್ಟ ಮಕ್ಳು ಆಡೋದು ಸ್ವಲ್ಪ ಕಮ್ಮಿ ಇದೆ ಕಂಪ್ಯಾರಿಟಿವ್ಲಿ. ಸೊ ಫಸ್ಟ್ ಇವನಿಗೆ ಹಾರ್ಸ್ ರೈಡಿಂಗು. ಸೊ ಅದಕ್ಕೆ ಅವನಿಗೆ ಕುದುರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಕುದುರೆ ಹಸು ಎಲ್ಲ. ಅಲ್ಲಿ ಕರ್ಕೊಂಡೋಗಿ ಒಂದು ರೌಂಡ್ ಹೊಡ್ಸಿ ಅದಾದಮೇಲೆ ಸಿಂಕಿಂಗ್ ಶಾಟ್ ಅಂತ ಇತ್ತು, ಅಲ್ಲಿ ಬಂದು ನಾನು ನನ್ನ ಹಸ್ಬೆಂಡ್ ಆಟ ಆಡಿದ್ವಿ. ನಾನು ಅಲ್ಲಿ ಕಿರ್ಚ್ತಾ ಇದ್ದಿದ್ದು ನೋಡಿ ನನ್ನ ಮಗ ನನಗೇನೋ ಆಯಿತು ಅಂದ್ಬಿಟ್ಟು ಅಳ್ತಾ ಇದ್ದ. ನಾವಲ್ಲಿ ಹೋದ್ಮೇಲೆ ಏನಾಯ್ತಂದರೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ ನಮಗೆ, ನಾವು ಅದಕ್ಕೆ ರೀಚಾರ್ಜ್ ಮಾಡ್ಕೋಬೇಕು, ಲೈಕ್ ಅಮೌಂಟ್ನ ಅದಕ್ಕೆ ಡೆಪಾಸಿಟ್ ಮಾಡ್ಕೊಬೇಕು. ಗೇಮ್ ಆಡಬೇಕಾದ್ರೆ ಅದನ್ನಲ್ಲಿ ಟ್ಯಾಪ್ ಮಾಡಬೇಕು. ನಮ್ಮ ಹಸ್ಬೆಂಡು ನಾನು ಏನು ಮಾಡಿದ್ವಿ ಅಂದರೆ, ಒಂದು ಸತಿ ಟ್ಯಾಪ್ ಮಾಡಿದ್ವಿ, ಅದೇನೂ ರೆಸ್ಪಾನ್ಸ್ ತೋರಿಸ್ತಿಲ್ಲ ಅಂದ್ಬಿಟ್ಟು ಎರಡೆರಡು ಸತಿ ಟ್ಯಾಪ್ ಮಾಡಿಬಿಟ್ವಿ. ಹಾಗಾಗಿ ಎಲ್ಲ ಗೇಮ್ನು ಎರಡೆರಡು ಸಲ ಆಡೋ ಥರ ಆಗೋಯ್ತು. ಸುಮ್ಮನೆ ಇನ್ನೇನು ಅಮೌಂಟ್ ಕಟ್ಟಾಗಿದೆಯಲ್ಲ ಅಂದ್ಬಿಟ್ಟು ಎರಡೆರಡು ಸತಿ ಆಡಿದ್ವಿ ಇಬ್ಬರು ಸೇರಿಕೊಂಡು.
ಏನೋ ಬಬ್ಲು ಇದು ಹಿಂಗ್ ಓಡಿಸ್ತಾ ಇದ್ಯಾ? ರೈಟಿಗೆ ಬಾರೋ, ಹೋಗು, ಗುದಿ ಗುದಿ ಬೇಡ ಕಣ ಅವ್ರಿಗೆ. ಹೋಗು ಹೋಗು ಹೋಗು, ಫಾಸ್ಟಾಗಿ ಹೋಗು. ಇಲ್ಲೇನೋ ಒತ್ತು ಬೇಡ ನೀನು, ಹಂಗೆ ಹೋಗು. ಬೂಸ್ಟ್ ಮಾಡ್ತಾವ್ ನೋಡಪ್ಪು ಕಾರ್ನ. ಕಮಾನ್ ಕಮಾನ್ ಮಗನೇ.
ಏಯ್.
ಹಾ, Ruchit one
ಓಯ್, ಫೋನ್ ನೋಡಲ್ಲಿ.
10 tickets.
ಈ ಗೇಮು ಅಷ್ಟೇ, ಫಸ್ಟ್ ಇವ್ರು ಹೋದರು, ಅದು ಟ್ಯಾಪ್ ಮಾಡಿದ್ರು. ಆ್ಯಂಡ್ ನಾವು ವೇಟ್ ಮಾಡಬೇಕಿತ್ತು, ಅದು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ಬಿಟ್ಟು ಇನ್ನೊಂದು ಸತಿ ಟ್ಯಾಪ್ ಮಾಡಿದ್ವಿ. ಅದಕ್ಕೆ ಎರಡೆರಡು ಸತಿ ಒಂದೇ ಗೇಮ್ನ ಆಡೋ ಥರ ಆಯಿತು. ಒಂದ್ಸಲ ನನ್ನ ಹಸ್ಬೆಂಡ್ ಆಡಿದ್ರು, ಇನ್ನೊಂದು ಸಲ ನಾನು ಆಡಿದೆ. ಫುಲ್ ಫಂಚೂರ ಪೂರ್ತಿ ಇದೇ ಆಯಿತು. ಬೈಕು ಅಷ್ಟೇ, ಇದು 3 ಸತಿ ಟ್ಯಾಪ್ ಆಗಿತ್ತು, 3 ಸಲ ಆಡಿದಾಯಿತು. ಒಂದೇ ಗೇಮ್ನ ಮೂರು ಮೂರು ಸಲ ಆಡಿ ಆಡಿ ವೇಸ್ಟ್ ಮಾಡ್ಕೊಂಡ್ವಿ ಎಲ್ಲನೂ. ಏನೇ ಹೇಳಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಗೊತ್ತೇ ಆಗೋದಿಲ್ಲ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳಿ. ನನಗೂ ನನ್ನ ಹಸ್ಬೆಂಡ್ಗೂ ಏರ್ ಹಾಕಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಡೋಕ್ಕೆ. ಸೊ ಹಾಗಾಗಿ ನಾವು ಇದನ್ನು ಆಡಿದ್ಮೇಲೆ ಹೇಳ್ತಾ ಇದ್ವಿ, ನಾವು ನೆಕ್ಸ್ಟು ನಾವೊಂದು ಮನೆ ಕಟ್ಸಿದ್ಮೇಲೆ ದೊಡ್ಡದು ಈ ಥರದ್ದು ಒಂದು ಹಾಕ್ಕೊಬೇಕು ಮನೆಗೆ, ಎಷ್ಟು ಚೆನ್ನಾಗಿದೆ, ಟೈಮ್ ಪಾಸ್ ಆಗುತ್ತೆ ಅಂತ. ಇಬ್ಬರು ಯಾವ ಥರ ಆಡ್ತಾಯಿದ್ವಿ ಅಂದರೆ, ಇದನ್ನಂತೂ ಆಲ್ಮೋಸ್ಟ್ ಒಂದು ಮುಕ್ಕಾಲು ಅವರ್ ಆಡಿದ್ದೀವಿ ಇಬ್ಬರೂ, ಬೇಜಾರೇ ಆಗಲಿಲ್ಲ. ಸೊ ಹಾಗಾಗಿ ಎವ್ರಿ ಟೈಮ್ ನಾವು ಮಾತಾಡಬೇಕಾದ್ರೆ ಹೇಳ್ತಾನೆ ಇರ್ತೀವಿ, ಈ ಥರ ಮನೆಗೆ ಹಾಕ್ಸ್ಕೋಬೇಕಂತ.
ಇದು ಒರಿಜಿನಲ್ ಡೂಪ್ಲಿಕೇಟ ಹೇಳಪ್ಪ.
ನಾನು ಇದು ನೋಡಿದ ತಕ್ಷಣ ಒರ್ಜಿನಲ್ಲು ಯಾಕೋ ಮುಡ್ತಾ ಇದೀಯಾ ಅಂತ ಅಂದೆ. ಒರಿಜಿನಲ್ ಅಲ್ಲ, ಇಲ್ಲ ಡ್ಯೂಪ್ಲಿಕೇಟ್ ಅಂದ್ಬಿಟ್ಟು ನನ್ನ ಗಂಡ ಎತ್ಕೊಂಡು ನೋಡಿದ್ರೆ ಇದು ಡ್ಯೂಪ್ಲಿಕೇಟು
ಹೆಂಗೈತೆ ನೋಡು, ಸೇಮ್ ಇಲ್ಲ ಒರಿಜಿನಲ್ ಥರನೇ ಐತೆ.
ಅಲ್ವಾ? ಸೇಮ್ ಒರಿಜಿನಲ್ ಇದೆ.
ಇದು ಪ್ಲಾಸ್ಟಿಕ್, ಇದೆಲ್ಲ ಪ್ಲಾಸ್ಟಿಕ್. ಹಾ, ಬರುತ್ತೆ ಬಾ.
ಬೆಲ್ಲ ಅದು ಆ ಬಬ್ಲಾ.
ಹ್ಮ್.
168 ನಮ್ದೇ.
ಸೊ ಅಲ್ಲಿ ಆಟ ಆಡ್ಬಿಟ್ಟು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಸೊ ಏನಾದರೂ ತಿನ್ನೋಣ ಅಂತ ಹೇಳಿ ನಾನು ಟ್ಯಾಕೋ ಬೆಲ್ಲಲ್ಲಿ ಟ್ಯಾಕೋ ಬೆಲ್ ಆರ್ಡ್ರ್ ಮಾಡಿದ್ದೆ. ನನ್ನ ಹಸ್ಬೆಂಡ್ ಮೆಕ್ಡೊನಾಲ್ಡ್ಸ್ ಆರ್ಡ್ರ್ ಮಾಡಿದರು. ಸೊ ಹಂಗೆ ಬರಬೇಕಾದ್ರೆ ನಾವು ಕಾರ್ನ್ ಡಾಗ್ ನೋಡಿದ್ವಾ, ಸರಿ ನೋಡೋಣ ಅದು ಹೆಂಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಡಬ್ಬ ಥರ ಮಾಡಿದ್ದ. ಲಾಸ್ಟ್ ಟೈಮ್ ತಿಂದಿದ್ದೆ ಇಷ್ಟು ಅಸಹ್ಯವಾಗಿರಲಿಲ್ಲ. ಇವ್ನು ಯಾರೋ ಅದು ಟೇಸ್ಟ್ನೇ ಎಕ್ಕುಟ್ಸ್ಬಿಟ್ಟಿದ್ದ. ತಿನ್ನೋಕ್ಕೆ ಒಂಥರ ಅನ್ನಿಸ್ಬಿಡ್ತು. ಒಂದೇ ಒಂದು ಬೈಟ್ ತಿಂದಿದ ತಕ್ಷಣವೇ ಅದನ್ನು ತಿನ್ನಬೇಕು ಅನಿಸ್ಲಿಲ್ಲ, ಅಲ್ಲೇ ಬಿಟ್ಬಿಟ್ವಿ ನಾವು ಅದನ್ನು. ಆ್ಯಂಡ್ ನಾನು ಎಲ್ಲಿ ಹೋದರೂ ಟ್ಯಾಕೋ ಬೆಲ್ ತಿನ್ನೋದು ಮಾತ್ರ ಬಿಡಲ್ಲ. ಅದು ಏನೋ ಗೊತ್ತಿಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ಸೊ ರುಚಿತ್ ಬರ್ಡೇಗೆ ನಾವು ಪೂಜೆ ಮಾಡಿಸಿದ್ವಿ ಅಲ್ವಾ, ಸೊ ಹಾಗಾಗಿ 48 ಡೇಸ್ ನಾವು ನಾನ್ ವೆಜ್ ತಿನ್ನಂಗಿರಲಿಲ್ಲ. ಸೊ ಎಲ್ಲಿ ಹೋದರೂ ವೆಜ್ಜು ಹುಡುಕ್ಬೇಕು ಅಂದರೆ ತಿಕ್ಲು ಹಿಡ್ದ್ಬಿಡ್ತಿತ್ತು ಎಲ್ರಿಗೂ. ಯಾಕಂದರೆ ನಾನ್ ವೆಜ್ ಅಂದರೆ ಎಲ್ಲ ಇರುತ್ತೆ, ಏನು ಬೇಕಾದರೂ ತಿನ್ಬೋದು. ವೆಜ್ಜಲ್ಲಿ ಹುಡ್ಕೊಂಡು ಹುಡ್ಕೊಂಡು ತಿನ್ನಬೇಕು ಅಂದರೆ ಸ್ನ್ಯಾಕ್ಸ್ನ ಹುಚ್ಚಿಡ್ದ್ಬಿಡುತ್ತೆ ನಮಗಂತೂ. ಆ್ಯಂಡ್ ಎಸ್, ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕಾನ್ನ ಒತ್ತಿ. ಸೊ ನನ್ನ ವೀಡಿಯೋಸ್ದು ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಎಸ್, ಮುಂದಿನ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, lots of love.